ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಐನೂರು ಗಟ್ಟಿಮೇಳ ಎನ್ನುವ ವೇಳೆಗೆ ವಾದ್ಯ ಮೊಳಗಿತು. ಶ್ರೇಯಾ ಕೊರಳಿಗೆ ತ್ರಿಶೂಲ್ ಭೂಷಣ್ ಹೆಸರಿನ ತಾಳಿ ಮೂರು ಗಂಟಿನ ನಂಟು ಗಟ್ಟಿಯಾಗಿ ಅವಳ ಕೊರಳು ಸೇರಿತು. ಶ್ರೇಯಾ ಹಣೆಗೆ ಹೂಮುತ್ತಿಟ್ಟು ಖುಷಿ ಪಟ್ಟನು ತ್ರಿಶೂಲ್. ಎಲ್ಲರ ಆಶೀರ್ವಾದದ ಮೇರೆಗೆ ಅಕ್ಷತೆಯ ಜೊತೆಗೆ ಜೋಡಿ ಸಪ್ತಪದಿ ತುಳಿದು ಸಂಭ್ರಮಿಸಿದರು. ಅವರ ಏಳು ಹೆಜ್ಜೆಗಳ ಪ್ರಮಾಣ ವಚನ ಮುಗಿಯುತ್ತಿದ್ದಂತೆ ಋಷಿ ಪಕ್ಕವೇ ನಿಂತು ನೋಡ್ತಾ ಇದ್ದ ಮೌಲ್ಯ ಇನ್ನೂ ತಾಳಲಾಗದ ಹಾಗೆ ತಲೆ ಸುತ್ತಿ ಬಿದ್ದಿದ್ದಲ್ಲದೆ ರಕ್ತದ ವಾಂತಿ ಕೂಡ ಮಾಡಿದ್ಲು. ಎಲ್ಲರೂ ಒಮ್ಮೆ ಗಾಬರಿಯಾಗಿ ಮೌಲ್ಯ ಎಂದು ಚೇರಿದರೆ ತನ್ನ ಮಡದಿಗೆ ಏನಾಯ್ತೋ ಎಂದು ಹೆದರಿದ ಋಷಿ ಅವಳನ್ನ ತನ್ನ ಮಡಿಲ ಮೇಲಾಕೊಂಡು ಮೌಲ್ಯ ಮೌಲ್ಯ ಇಲ್ಲಿ ನೋಡು ಮೌಲ್ಯ ಎಂದು ಕೆನ್ನೆ ತಟ್ಟೋಕೆ ಶುರು ಮಾಡಿದ. ಆದ್ರೆ ಅವಳು ಕಣ್ ತೆರೆಯಲೇ ಇಲ್ಲ. ಮೌಲ್ಯ ಇಲ್ಲಿ ನೋಡು ಎಂದು ಕಿರುಚಾಡಿದವನ್ನೇ ತಮಸ್ ಕಾರ್ತಿಗೆ ಬೇಗ ಎಂದು ಅವಳನ್ನ ಹೊತ್ತು ಓಡಿದ ಆಸ್ಪತ್ರೆಯ ಕಡೆಗೆ. ತ್ರಿಶೂಲ್ ನಾವು ಹೋಗೋಣ ಪ್ಲೀಸ್ ಎಂದ ಶ್ರೇಯಾ ಮಾತನ್ನು ನಿರಾಕರಿಸದೆ ತ್ರಿಶೂಲ್ ಹೂಗುಟ್ಟಿದ. ಆಸ್ಪತ್ರೆಗೆ ಬಂದು ಮೌಲ್ಯನ ಅಡ್ಮಿಟ್ ಮಾಡಿದ್ರು. ಈಗ ಋಷಿ ಅಪ್ಪ ಅಮ್ಮ ವಿಭಾ ಥಮಸ್ ತ್ರಿಶೂಲ್ ಶ್ರೇಯಾ ಅಜ್ಜ ಚಿಂಟು ಗುರುಮೂರ್ತಿ ಹಾಗೂ ಮಂಗಳ ಜೊತೆಗೆ ಸರಿತಾ ಮತ್ತವಳ ಮಗಳು ಭುವನ ಕೂಡ ಅಲ್ಲೇ ಇದ್ರು. ತ್ರಿಶೂಲ್ ಮೌಲ್ಯಗೆ ಏನೂ ಆಗಲ್ಲ ಅಲ್ವಾ ಎಂದು ಶ್ರೇಯಾ ಕಣ್ಣೀರಾಕುತ್ತಾ ತ್ರಿಶೂಲ್ನ ಕೇಳುವಾಗ, ಇಲ್ಲ ಶ್ರೇಯಾ don't worry ಎಂದು ಧೈರ್ಯ ತುಂಬಿದನು ತ್ರಿಶೂಲ್. ಮಮ್ಮ ಅಳ್ಬೇಡಿ, ಚಿಕ್ಕಿಗೇನೂ ಆಗಲ್ಲ ಎಂದು ಚಿಂಟು ಕೂಡ ಅಮ್ಮನ ಬಲಕ್ಕೆ ಕುಳಿತು ಧೈರ್ಯ ಹೇಳಿದ್ದ. ಆದರೂ ಶ್ರೇಯಾ ಕಣ್ಣೀರು ನೋವು ಕಮ್ಮಿ ಆಗಲೇ ಇಲ್ಲ. ಅಲ್ಲೇ ನಿಂತಿದ್ದ ಸರಿತಾ, ಶ್ರೇಯಾ ಎಂಥ ಪರಿಸ್ಥಿತಿ ನೋಡು, ನೀನು ಅರುಂಧತಿ ನಕ್ಷತ್ರ ನೋಡೋ ಸಮಯಕ್ಕೆ ಆಸ್ಪತ್ರೆ ನೋಡೋ ಹಾಗಾಯಿತು ಎಂದು ಉಪ್ಪು ಖಾರ ಸುರಿಯುವ ಮಾತಾಡಿದ್ಲು. ಅಲ್ಲಿದ್ದವರಿಗೆಲ್ಲ ಇವಳ ಮಾತು ಉರಿಯುವಂತೆಯೇ ಇತ್ತು. ಇಲ್ಲದೇ ಇರೋ ಅರುಂಧತಿ ನಕ್ಷತ್ರವನ್ನು ನೋಡೋದು ಮುಖ್ಯ ಅಲ್ಲ, ಜೊತೆಗಿರೋರ ಆರೋಗ್ಯ ನೋಡೋದು ಮುಖ್ಯ. ಅದು ನಿಜ, ನೀವು ಇಂಥ ವಿಚಾರಗಳಲ್ಲಿ ಜಸ್ಟ್ ಪಾಸ್ ಆಗೋದು ಕಷ್ಟನೇ ಬಿಡಿ ಎಂದು ತ್ರಿಶೂಲ್ ವ್ಯಂಗ್ಯವಾಗಿ ಹೇಳಿದಾಗ, ತ್ರಿಶೂಲ್ ಮಾತಿನ ಮೇಲೆ ನಿಗಾ ಇರಲಿ ಎಂದಳು ಸರಿತಾ. ಓ ಅದೇ ಅದಿದ್ಯಾ ನಿಮ್ಮ ಬಳಿ, ಮೊದಲು ಹುಡುಕ್ ನೋಡಿ ಎಂದ. ಆಕೆ ಮತ್ತೇನೋ ಹೇಳೋ ಮುನ್ನವೇ ವೈದ್ಯರು ಹೊರಗಡೆ ಬಂದಿದ್ರು. ಎಲ್ಲರ ಗಮನ ಇತ್ತ ಸಾಗಿತು. ಡಾಕ್ಟರ್, ಮೌಲ್ಯ ಹೇಗಿದ್ದಾಳೆ ಎಂದು ಋಷಿ ಕಾಳಜಿಯಿಂದ ಕೇಳಿದ. ಶೀಸ್ ಫೈನ್ ಎಂದರು. ಈಗ ಶ್ರೇಯಾ ಮೊಗದಲ್ಲಿ ಸ್ವಲ್ಪ ನೆಮ್ಮದಿ ಕಂಡಿತು. ಆದರೆ ಎಂದವರ ಮರುಮಾತು ಅವಳ ಮೊಗದಲ್ಲಿ ಆತಂಕ ಹುಟ್ಟಿಸಿತು. ಆದರೆ ಆದರೆ ಏನು ಡಾಕ್ಟರ್ ಎಂದು ಋಷಿ ಕೇಳೋವಾಗ.
ಅವರು ಕನ್ಸೀವ್ ಆಗಿ ಆಲ್ಮೋಸ್ಟ್ ಮೂರು ತಿಂಗಳು ಆಗ್ತಾ ಬಂದಿದೆ ಎಂದರು ವೈದ್ಯರು. ಅದನ್ನು ಕೇಳಿ ಶ್ರೇಯಾ ಖುಷಿ ಪಡುವ ಮೊದಲೇ ಬಟ್ ಎಂದ ಡಾಕ್ಟರ್ ತಲೆ ತಗ್ಗಿಸಿ ನುಡಿದ ಮಾತು ಗಾಬರಿ ತರಿಸಿತು. ಬೇಬಿ ಅಬಾರ್ಟ್ ಆಗೋಯ್ತು ಎಂದರು. ಈಗಂತೂ ಋಷಿಗೆ ಮತ್ತೊಮ್ಮೆ ತನ್ನ ಚುಕ್ಕಿನ ಕಳ್ಕೊಂಡ ನೋವಾದರೆ ಎರಡನೇ ಮಗುನೂ ಅಬಾರ್ಷನ್ ಆದರೆ ತನ್ನ ತಂಗಿ ಹೇಗೆ ತಡ್ಕೊಳ್ತಾಳೆ ಎನ್ನುವ ಭಯ ಶ್ರೇಯಾಗೆ. ಶ್ರೇಯಾ ಅಳು ಕಂಡೊಡನೆಯೇ ತ್ರಿಶೂಲ್ ಕೂಡ ತಬ್ಬಿಬ್ಬಾದ. ಮತ್ತೆ ಅಬಾರ್ಷನ್ ಆಯ್ತಾ ಎಂದ ಋಷಿ ಅಲ್ಲೇ ಕುಸಿದನು. ಋಷಿ ಎಂದು ವಿಭಾ ಅವನನ್ನು ಸಮಾಧಾನಪಡಿಸಲು ನೋಡಿದ್ರು, ಆದರೆ ಆಗಲಿಲ್ಲ. ಋಷಭ್, ಯಾರೋ ಅವರಿಗೆ ಅಬಾರ್ಷನ್ ಆಗೋ ಹಾಗೆ ಏನೋ ಮದ್ದು ಕೊಟ್ಟಿದ್ದಾರೆ, ಅದು ಖಾಲಿ ಹೊಟ್ಟೆಯಲ್ಲಿ ಕುಡ್ದ ಕಾರಣನೇ ಅವರಿಗೆ ಅಬಾರ್ಷನ್ ಆಗಿದೆ ಎಂದರು ವೈದ್ಯರು. ತಕ್ಷಣ ಎಲ್ಲರೂ ಮಂಕಾದರು. ಗುರುಮೂರ್ತಿ ಕಣ್ಣಿಂದ ಹಣಿಕಂಬನಿ ಕೆನ್ನೆ ನೋಡಿದಂತಾಗಿತ್ತು. ಮಂಗಳ ಮಗಳ ಪರಿಸ್ಥಿತಿಗೆ ನೊಂದ್ಕೊಂಡ್ರು. ಎಲ್ಲರೂ ನೋವಲ್ಲಿರುವಾಗ, ಹೌದು ಶ್ರೇಯಾ ನೀನೇ ಅಲ್ವಾ ಅವಳಿಗೆ ಗ್ಲೂಕೋಸ್ ಕೊಟ್ಟಿದ್ದು? ಅದರಲ್ಲಿ ಏನಾದರೂ ಮಿಕ್ಸ್ ಮಾಡಿ ಕೊಟ್ಟಿಲ್ಲ ತಾನೆ? ಇಲ್ಲ ಮಗಳು ಮಾನ ತೆಗೆಯೋ ಕೆಲಸ ಮಾಡಿದ್ಲು ಅಂತ ಪಂಚಾಯತಿ ಅಧ್ಯಕ್ಷರಾಗಿ ನೀವೇನಾದರೂ ಮಾಡಿದ್ರ ಗುರಿಮೂರ್ತಿಗಳೇ? ಮತ್ತು ಅವಳ ಬ್ಯೂಟಿಗಾಗಿ ಏನು ಕುಡಿದ್ಲೋ ಏನೋ, ಹೇಗಿದ್ರೂ ನಾಳೆ ಅವಳ ಡೈವೋರ್ಸ್ ಆಗ್ತಿರೋದು, ಆಮೇಲೆ ತಾನಲ್ಲಿ ಹೊಟ್ಟೆಯಲ್ಲಿ ಮಗುನ ಇಟ್ಕೊಂಡು ಬದುಕಬೇಕಾಗುತ್ತೋ ಅಂತ ಅವಳೇ ಅವಳಿಗೆ ಅಬಾರ್ಷನ್ ಮಾಡ್ಕೊಂಡಿರ್ಬೋದು ಎಂದು ಸರಿತಾ ಮಾತು ಪೂರ್ತಿಯಾಗುವ ಮುನ್ನವೇ ಅವಳ ಕೆನ್ನೆಗೆ ರಪ್ಪೆಂದು ಬಾರಿಸಿದ್ರು ನಾರಾಯಣ್. ಆ ಏಟಿನ ಸದ್ದು ಇಡೀ ಆಸ್ಪತ್ರೆಗೆ ಕೇಳಿಸುವಂತಿತ್ತು. ಏಟು ತಿಂದವಳು ತಲೆ ತಿರುಗಿ ಬೀಳದೆ ನಿಂತಿದ್ದೇ ಅದೃಷ್ಟದ ವಿಚಾರ. ನಾರಾಯಣ್ ಹೆಚ್ಚು ಮಾತಾಡದ ವ್ಯಕ್ತಿ. ತಮ್ಮ ಬಳಿ ಎಷ್ಟೇ ಆಸ್ತಿ ಅಂತಸ್ತಿದ್ರೂ ತೋರಿಸಿಕೊಳ್ಳದ ಸಹಜ ಜೀವನ ಬಯಸುವ ವ್ಯಕ್ತಿ. ತಮ್ಮ ಮನೆ ಮರ್ಯಾದೆ ಎಂದು ಬಂದರೆ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡುವ ವ್ಯಕ್ತಿ. ಆದರೆ ಇಂದು ಅವರ ಸಹನೆ ಮೀರಿತ್ತು. ಅದಕ್ಕೆ ಬಂದವರೇ ಸರಿತಾ ಕೆನ್ನೆಗೆ ಬಾರಿಸಿದ್ರು. ನಾರಾಯಣ್ ಎಂದು ಹಲ್ಲು ಮಸೆದಳು. ಮುಚ್ಚೆ ಬಾಯಿ ಎಂದು ಅವರು ಅಷ್ಟೇ ಕೆರಳಿ ನೋಡಿದರು. ಕೌಸಲ್ಯಾಗೆ ಗಂಡ ಇಷ್ಟು ಕೋಪ ಮಾಡ್ಕೊಂಡಿರೋದು ನೋಡಿ ಹೆದರಿಕೆಯಾಯಿತು. ಏನು ಬೊಗಳ್ದೆ, ಶ್ರೇಯಾ ವಿಷ ಕೊಟ್ಲಾ? ಮಗಳಿಂದ ಮರ್ಯಾದೆ ಹೋಗುತ್ತೆ ಅಂತ ಗುರುಮೂರ್ತಿಯವರು ಮಗಳಿಗೆ ವಿಷ ಹಾಕಿದ್ರ? ತನ್ನ ಸೌಂದರ್ಯಕ್ಕಾಗಿ ನನ್ನ ಸೊಸೆ ಮತ್ತೆ ಮಗುನ ಬಲಿ ತಗೊಂಡ್ಲಾ? ಬಲಿ ತಗೊಂಡ್ಲಾ ಅಥವಾ ನೀನ ಬಲಿ ಕೊಟ್ಟ ಎಂದವರೇ ಅವಳು ನಾರಾಯಣ್ ಎಂದು ದವಡೆ ಬಿಗಿದಾಗ ಇನ್ನೊಂದು ಬಾರಿಸಿದವರು, ಎಷ್ಟು ಇನ್ನೆಷ್ಟು ಮಕ್ಕಳನ್ನು ಸಾಯಿಸ್ತೀಯ ರಾಕ್ಷಸಿ? ಆಗಲೂ ನಾನು ನನ್ನ ಮಗನ ಆಸೆ ಆಶಯ, ನನ್ನ ಸೊಸೆ ಮುಗ್ಧತನ ಎಲ್ಲವನ್ನ ಬಲಿ ಕೊಟ್ಟು ಚುಕ್ಕಿನ ನೀನು ಕೊಲ್ತಿದ್ರು ಸುಮ್ಮನಿದ್ದೆ. ಈಗಲೂ ಈಗಲೂ ಸುಮ್ಮನಿದ್ರೆ ನನ್ನ ಮಗ ಮತ್ತು ನನ್ನ ಸೊಸೆನ ತಪ್ಪಾಗಿ ತಿಳ್ಕೊಳ್ತಾನೆ. ಹಾಗಾಗೋಕೆ ನಾನು ಬಿಡಲ್ಲ, ನಾನು ಬಿಡಲ್ಲ ಎಂದವರೇ ಇವತ್ತು ಈಗಲೇ ಎಲ್ಲ ಸತ್ಯ ಎಲ್ಲರೂ ಮುಂದೆ ನಾನೇ ಹೇಳ್ತೀನಿ, ನಾನೇ ಹೇಳ್ತೀನಿ ಎಂದವರೇ ಅವಳ ಪಕ್ಕ ನಿಂತು ಹೆದರುತ್ತಿದ್ದ ಭುವನ ಕಡೆ ನೋಡಿ, ತಾನು ಬಯಸಿದ್ ಸಿಗಬೇಕು ಅಂತ ತಂದೆ ವಯಸ್ಸಲ್ಲಿರೋ ನನ್ನ ಮೇಲೆ ಆಪಾದನೆ ಹಾಕ್ತೆ ಅಲ್ವಾ? ತೋರಿಸು ಆ ವಿಡಿಯೋ, ತೋರಿಸು ಎಂದು ಕೈ ಮೇಲೆತ್ತಿದ್ದೆ ಮಮ್ಮಿ ಹತ್ರ ಇದೆ ಎಂದಳು ಭುವನ ಹೆದರುತ್ತ. ಮತ್ತೆ ಈಗ ನಾರಾಯಣ್ ಕಣ್ಣು ಸರಿತಾ ಕಡೆಗೆ ವಾಲಿತು.
ವಿಡಿಯೋ ತೋರಿಸ್ತೀಯಾ ಎಂದು ಕೇಳುವಾಗ, ಇದೇ ವಿಡಿಯೋ ಅಲ್ವಾ ಡ್ಯಾಡಿ ಎಂದು ಋಷಿ ತನ್ನ ಮೊಬೈಲ್ ತೆರೆದು ತೋರಿಸಿದ. ಅದನ್ನು ನೋಡಿದವರೇ ತಲಾ ತಗ್ಗಿಸಿದ್ರು. ನೀವು ತಲೆ ಯಾಕೆ ತಗ್ಗಿಸ್ತೀರಾ ಡ್ಯಾಡಿ? ಇದು ಎ ಐ ಜನರೇಟ್ ಮಾಡಿರೋ ಫೇಕ್ ವಿಡಿಯೋ. ಇದರಲ್ಲಿ ನಿಮ್ಮ ತಪ್ಪು ಏನೂ ಇಲ್ಲ. ಅವತ್ತೇನಾಯಿತು ಅಂತ ಭುವನ ಹೇಳ್ತಾಳೆ, ಹೇಳು ಭುವನ ಎಂದು ಋಷಿ ಭುವನ ಕಡೆ ನೋಡಲು ಅವಳು ಅಮ್ಮನ ಕಡೆ ನೋಡಿದ್ಲು. ಹೇಳ್ತೀಯಾ ಇಲ್ಲ ನಿಮ್ಮ ಅಮ್ಮನಿಗೆ ಕೊಟ್ಟಂತೆ ನಾನು ನಿನಗೊಂದು ಕೊಡ್ಲಾ ಎಂದು ಮುಷ್ಟಿ ಬಿಗಿ ಮಾಡಿದ ಋಷಿ. ಹೆದರಿ ಹೇಳ್ತೀನಿ ಹೇಳ್ತೀನಿ ಎಂದವಳೆ, ನಾನು ವರ್ಧನ್ ಹೋಟೆಲ್ನಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಿತ್ತು. ನನಗೆ ವೃಷಭ್ ಅಂದರೆ ತುಂಬ ಇಷ್ಟ. ನಾನು ವೃಷಭ್ನ ಮದುವೆ ಆಗಬೇಕು ಅಂದ್ಕೊಂಡಾಗ ಮೌಲ್ಯ ವೃಷಭ್ ಮೇಲೆ ಫೀಲಿಂಗ್ಸ್ ತೋರಿಸ್ತಿದ್ಲು. ನಾನು ಇನ್ನೇನು ವೃಷಿಗೆ ಪ್ರಪೋಸ್ ಮಾಡಬೇಕು ಅಂದ್ಕೊಂಡೆ. ಅಷ್ಟರಲ್ಲಿ ಅವಳು ಋಷಿ ಹೋಟೆಲ್ನಲ್ಲಿ ಸಿಕ್ಬಿದ್ದು ಮದುವೆಯ ನಿರ್ಧಾರ ಮಾಡಿದ್ರು. ಮದುವೆ ಮುಗಿದ ಮೇಲೆ ಅವರಿಬ್ಬರು ಮಧ್ಯೆ ಕಲಹ ಇರುತ್ತೆ, ಬೇರೆ ಆಗ್ತಾರೆ ಅಂತ ಕಾದು ನೋಡಿದೆ, ಅದು ಆಗಲಿಲ್ಲ. ಮೌಲ್ಯ ಒಬ್ಬಳು ಬಿಕಾರಿ, ಹಣ ಆಸ್ತಿ ಇಲ್ಲದೆ ಓದೋವಾಗ ಒಳ್ಳೊಳ್ಳೆ ಬಟ್ಟೆ ಮೇಕಪ್ ಅಂತ ಮಾಡೋಕ್ಕಾಗದೆ ನಾನೇ ನನ್ನ ಎಲ್ಲ ಬಟ್ಟೆ ಮೇಕಪ್ ಶಾಪಿಂಗ್ ಅಂತ ಸುತ್ತಾಡಿಸ್ತಿದ್ದೆ. ಆದರೆ ಅವಳು ಅವಳ ಸೌಂದರ್ಯ ಇಟ್ಕೊಂಡು ವೃಷಭ್ ತಲೆ ಕೆಡಿಸಿ ಸಂಸಾರ ಮಾಡ್ತಾ ಸೆಟಲ್ ಆಗಿದ್ಲು. ಇದೆಲ್ಲ ನನಗೆ ಮಮ್ಮಿಗೆ ಇಬ್ಬರಿಗೂ ಸಹಿಸೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಅವಳು ಬ್ರೈನ್ ವಾಶ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಅವಳನ್ನು ಮಾಡೆಲ್ ಆಗೋ ಹಾಗೆ ಮೋಟಿವೇಟ್ ಮಾಡಿದ್ವಿ. ಅವಳ ಮತ್ತು ವೃಷಿ ಹಾಗೆ ಅವಳ ಮತ್ತು ಮನೆಯವರ ಮಧ್ಯೆ ಹೊಂದಾಣಿಕೆ ಮೀರೋ ಹಾಗೆ ಅವಳನ್ನು ಕುಪ್ಪರಿಗೆ ಮೇಲೆ ಕೂರಿಸುವಷ್ಟು ಕ್ಲೋಸ್ ಆದ್ವಿ. ಅವಳು ಅಷ್ಟೆ ನಮ್ಮ ಬೆಣ್ಣೆ ಮಾತಿಗೆ ಕರಗ್ತಿದ್ಲು. ಆದರೂ ವೃಷಭ್ ಮತ್ತು ಮೌಲ್ಯ ಮಧ್ಯೆ ಇದ್ದ ಅಂತರ ಕಮ್ಮಿಯಾಗೋ ಹಾಗೆ ನಾರಾಯಣ್ ಅಂಕಲ್ ವೃಷಭ್ ಹುಟ್ಟುಹಬ್ಬಕ್ಕೆ ಪ್ರೈವೇಟ್ ರೂಮ್ ಬುಕ್ ಮಾಡಿದ್ರು. ಆಗ ಮೌಲ್ಯ ಮತ್ತು ವೃಷಿ ಇಬ್ಬರು ಅವ್ರ ಅಂತರ ಕಳ್ಕೊಂಡ್ರು. ಆಮೇಲೆ ಮೌಲ್ಯ ನಮಗೆ ಸಿಕ್ಕಿದಾಗ ತಾನು ವೃಷಿ ಇಬ್ಬರು ಸಂಸಾರ ಸ್ಟಾರ್ಟ್ ಮಾಡಿದ್ದೀವಿ, ನಾನು ತಾಯಿಯಾಗೋಕೆ ರೆಡಿ ಇದ್ದೀನಿ ಅಂತ ಖುಷಿಯಿಂದ ಹೇಳಿದ್ಲು. ಅವ್ರ ಮಧ್ಯೆ ಮಗು ಅಂತ ಬಂದರೆ ಡೈವೋರ್ಸ್ ಬಗ್ಗೆ ಯಾವುದೇ ಕಾರಣಕ್ಕೂ ಆಲೋಚನೆ ಬರೋದೇ ಇಲ್ಲ ಅಂತ ಪ್ಲ್ಯಾನ್ ಮಾಡಿದ ನಾವು ಮೌಲ್ಯ ಬ್ಯೂಟಿ ನೆಪ ಕೊಟ್ವಿ. ಅವಳಿಗೆ ಮಾಡೆಲ್ ಆಗಿ ಸ್ಟಾರ್ ಆದಮೇಲೆ ಸ್ಟಾರ್ ಮಗು ಅಂತ ಗುರ್ತಿಸ್ಕೊಳ್ಳೋ ಹಾಗೆ ಆಸೆ ಹುಟ್ಟಿಸಿ ಮತ್ತೆ ವೃಷಿ ಹಾಗೂ ಅವ್ರ ಜೊತೆ ಸೇರೋದು ಹಾಗೆ ನೋಡ್ಕೊಳ್ಳೋಕೆ ಹೇಳಿದ್ವಿ. ಅವಳು ತಲೆ ಆಡಿಸಿದ್ಲು. ಆದರೆ ಯಾವಾಗ ಅವಳ ಪೀರಿಯಡ್ ಸ್ಕಿಪ್ ಆಯಿತೋ ಆಗ ಭಯದಿಂದ ನಮ್ಮ ಮನೆಗೆ ಬಂದು ಹೇಳಿದ್ಲು. ನಾವು ಪ್ರೆಗ್ನೆನ್ಸಿ ಟೆಸ್ಟ್ ಕಿಟ್ ಕೊಟ್ಟು ಚೆಕ್ ಮಾಡೋಕೆ ಹೇಳಿದ್ವಿ. ನಮ್ಮ ಮನೇಲೇ ಟೆಸ್ಟ್ ಮಾಡಿದ್ಲು, ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು. ಅವಳಿಗೆ ಭಯ ಹುಟ್ಟಿಸಿದ್ವಿ, ನೀನು ಈ ಮಗು ಹೊತ್ತರೆ ಮಾಡೆಲ್ ಆಗೋಕ್ಕಾಗಲ್ಲ, ನಿನಗೆ ವಯಸ್ಸು ಸಣ್ಣದು, ಮಗು ಮಕ್ಕಳು ಅಂತ ಯಾಕೆ ರಿಸ್ಕ್ ತಗೊಳ್ತೀಯಾ ಅಂತ. ಅವಳು ನಾನೇನು ಮಾಡಲಿ, ಈಗ ಪ್ರೆಗ್ನೆಂಟ್ ಅಲ್ವಾ ಅಂದ್ಲು. ನಾವೇ ಅವಳಿಗೆ ನಮ್ಮ ಜೊತೆಗೆ ಬಾ ಅಬಾರ್ಟ್ ಮಾಡಿಸೋಣ ಅಂತ ಹೇಳಿದ್ವಿ. ಅವಳು ಹೆದರ್ಕೊಂಡ್ಲು, ಬರಲ್ಲ ಋಷಿ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಹೋದ್ಲು. ಆದರೆ ಹೇಳ್ದೆ ಮತ್ತೆ ಕಾಲ್ ಮಾಡಿ ಬೇರೆ ಏನು ದಾರಿ ಇಲ್ವಾ ಅಂತ ಕೇಳಿದ್ಲು. ನಾವು ಗೊತ್ತಿರೋ ಡಾಕ್ಟರ್ ಹತ್ರ ಅಬಾರ್ಷನ್ ಮಾಡಿಸ್ತೀವಿ, ಋಷಿ ಸೈನ್ ಬೇಕು ಅಂದ್ವಿ. ಅವಳೇ ಹಾಕಿಸ್ಕೊಂಡು ಬಂದು ಕೊಟ್ಲು. ಅಬಾರ್ಷನ್ ಮಾಡೋದು ಋಷಿಗೆ ಗೊತ್ತಾಗಬಾರ್ದು ಅಂದರೆ ಟ್ರಿಪ್ ಅಂತ ಹೇಳಿ ಬಾ ಅಂದ್ವಿ. ಓಕೆ ಅಂದ್ಲು. ಅವಳು ಬರ್ತೀನಿ ಅಂದಿದ್ಲು, ಆದರೆ ಮಾರನೇ ದಿವಸ ಬರಲೇ ಇಲ್ಲ.
ಯಾಕೆ ಅಂತ ನೋಡಿದ್ರೆ ಋಷಿಗೆ ವಿಚಾರ ಗೊತ್ತಾಗಿತ್ತು. ಮಾರನೇ ದಿವಸ ನಾವು ಕಾಲ್ ಮಾಡಿದಾಗ ಮೌಲ್ಯ ತಾನು ಮಾಡೆಲ್ ಆಗಲ್ಲ, ಅಬಾರ್ಷನ್ ಮಾಡಿಸಲ್ಲ ಅಂದ್ಲು. ಹೋಗಿ ಅಬಾರ್ಷನ್ ಪೇಪರ್ ತರ್ತೀನಿ ವಾಪಸ್ಸು ಅಂತಾನೂ ಹೇಳಿದ್ಲು. ನನಗೆ ಋಷಿ ನನ್ನ ಕೈ ಮೀರ್ತಿದ್ದಾನೆ ಅಂತ ಹಿಂಸೆ ಆಯಿತು. ಅದಕ್ಕೆ ಮಮ್ಮಿಗೆ ಏನಾದರೂ ಮಾಡು ಅಂತ ಡಿಮ್ಯಾಂಡ್ ಮಾಡಿದೆ. ಆಗ ಮಮ್ಮಿ ಇಂಥ ಸಮಯ ಬರುತ್ತೆ ಅಂತ ಪ್ಲ್ಯಾನ್ ಬಿ ರೆಡಿ ಇದೆ ಅಂದರು. ಅದೇ ನಾರಾಯಣ್ ಅಂಕಲ್ ವೀಡಿಯೋ. ಅಂಕಲ್ ಒಂದು ಸಲ ಮನೆ ಹತ್ರ ಬಂದಿದ್ದರು. ಅವತ್ತು ಜೋರು ಮಳೆ ಇತ್ತು. ಮನೆ ಹತ್ರ ಕಾರ್ ಕೆಟ್ಟಿದೆ ಅಂತ ಸ್ಟಾರ್ಟ್ ಮಾಡೋಕೆ ನೋಡ್ತಿದ್ರು. ಮಮ್ಮಿ ಅವರನ್ನು ನೋಡಿ ಮಳೆ ನಿಂತಾಗ ಹೋಗಿರಂತೆ ಅಂತ ಮನೆ ಕರ್ಕೊಂಡು ಬಂದರು. ಬಿಸ್ನೆಸ್ ಪಾರ್ಟ್ನರ್ಸ್ ಹಾಗೆ ಮಮ್ಮಿ ಅವರನ್ನು ಅಣ್ಣ ಅಂತ ಕರೆಯೋದು ನೋಡಿ ನಂಬಿಕೆಯಿಂದಲೇ ಮನೆಗೆ ಬಂದರು ಅಂಕಲ್. ಆಗ ನನಗೆ ಅವರು ಜ್ಯೂಸ್ಗೆ ಮದ್ದಿನ ಮಾತ್ರೆ ಹಾಕಿ ಕೊಡೋಕೆ ಹೇಳಿದರು. ಹಾಗೆ ಮಾಡಿದ್ದೆ. ಅವರು ಮೂರ್ಛೆ ಹೋದ್ಮೇಲೆ ಮಮ್ಮಿ ನನಗೆ ಕೆಲಸದ ಹುಡುಗಿಗೆ ಅವ್ರ ಪಕ್ಕ ಮುಖ ತೋರಿಸದೆ ಮಲಗಿದ್ರೆ ದುಡ್ಡು ಕೊಡ್ತೀನಿ ಅಂತ ಹೇಳು ಅಂದರು. ನಾ ಹಾಗೆ ಮಾಡಿದೆ. ಮನೆ ಬರ್ತನಕ್ಕೆ ಆ ಹುಡುಗಿ ಮಲಗಿದ್ಲು. ಮಮ್ಮಿ ವೀಡಿಯೋ ಮಾಡಿಕೊಂಡ್ರು. ಅಂಕಲ್ ಎತ್ತಾಗ ಮಳೆ ನಿಂತಿತ್ತು. ಅವ್ರಿಗೆ ತನಗೇನಾಯಿತು ಅನ್ನೋ ಅನುಮಾನ ಬಂತು. ಆದರೆ ಮಮ್ಮಿ ನೀವು ಆಯಾಸ ಅಂತ ಮಲಗಿದ್ರಿ ಅಣ್ಣ ಎಂದು ಏಮಾರಿಸಿದ್ರು. ಆಮೇಲೆ ಅಂಕಲ್ ಹೋದ್ಮೇಲೆ ಆ ವಿಡಿಯೋ ಎಡಿಟ್ ಮಾಡಿಸಿದ್ರು. ಆ ಹುಡುಗಿ ಜೊತೆಗೆ ಅಂಕಲ್ನ ಕ್ಲೋಸಾಗಿ ತೋರಿಸಿದ್ರು. ಆ ವಿಡಿಯೋನ ಅಂಕಲ್ ಫಾರಿನ್ಗೆ ಹೋದಾಗ ಮಮ್ಮಿ ಕಳುಹಿಸಿದ್ರು. ಅದನ್ನು ನೋಡಿ ಅಂಕಲ್ ಟೆನ್ಷನ್ ಆಗಿ ರಿಪೀಟ್ ಕಾಲ್ ಮಾಡಿದಾಗ, ಈ ವಿಡಿಯೋನ ನಿಮ್ಮ ಹೆಂಡ್ತಿಗೆ ಕಳಿಸೋ ಮುಂಚೆ ಡಿಲೀಟ್ ಮಾಡಬೇಕು ಅಂದರೆ ಈಗಲೇ ನಾನು ಹೇಳಿದ ಹಾಗೆ ಮಾಡಬೇಕು. ವೈದೇಹಿ ಆಸ್ಪತ್ರೆಗೆ ನನ್ನ ಸೊಸೆ ಬರ್ತಾಳೆ, ಅವಳಿಗೆ ಅಬಾರ್ಷನ್ ಪೇಪರ್ ಕೊಡದೆ ನಾಳೆ ಬಾ ಅಂತ ಹೇಳಿ, ನಾಳೆ ಬಂದಾಗ ಅಬಾರ್ಷನ್ ಮಾಡಿ, ಮಾಡಿದರೆ ಐವತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿ ಅಂದ್ವಿ. ಅಂಕಲ್ಗೆ ಬೇರೆ ದಾರಿ ಕಾಣಿಸ್ಲಿಲ್ಲ, ಅವ್ರು ಹಾಗೆ ಮಾಡಿದ್ರು ಎಂದು ಕತೆ ಹೇಳೋಕೆ ಶುರು ಮಾಡಿದ್ಲು. ಹಾಗಾದರೆ ಈ ಕತೆ ಎಲ್ಲಿ ಹೋಗಿ ನಿಂತು ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.